ಇದು ಯಾರ್ದಿದು ಫೋನು? ಓಯ್ ಹುಡುಗ, ಹಾಂ ಏನು ಮೇಡಮ್, ಈ ಮೊಬೈಲ್ ಎಲ್ಲಿ ಸಿಕ್ತು ನಿಮಗೆ? ಮೊಬೈಲಾ ಸಿಕ್ಕಿದಲ್ಲ ಮೇಡಮ್, ನಂದೇ ಮೇಡಮ್ ಇದು, ನಂದೇ ಮೊಬೈಲು. ಏಯ್ ಜಾಸ್ತಿ ಮಾತಾಡ್ಬೇಡ. ಮೊಬೈಲ್ ಎಲ್ಲಿ ಸಿಕ್ತು ನಿಮಗೆ? ಯಾರ್ದಿದು ಮೊಬೈಲು? ಮೇಡಮ್, ಇದು ನನ್ನ ಮಗಳದೇ ನನ್ನ ಫೋನ್ ಇದು, ನಾನು ಅವಳ ಹತ್ರ ನೋಡಿದ್ದೀನಿ.
ಏ ರಾಕೇಶ, ಈ ಫೋನ್ ಎಲ್ಲಿ ಸಿಕ್ತಪ್ಪ ನಿಂಕ?
ತಾತ, ಇದು ನಂದೇ ತಾತ ಫೋನು. ಏಯ್ ಸುಳ್ಳು ಹೇಳ್ಬೇಡ, ಎಲ್ಲಿಂದ ಫೋನ್ ಅಂತ ಹೇಳಿ ಕರೆಕ್ಟಾಗಿ ಹೇಳ್ಬೇಕು ನೀನು, ಇಲ್ಲಾಂದ್ರೆ ಬೀಳ್ತಾ ವೇಟಕ್ಕೆ ನಿಂಕ. ಗೌರಮ್ಮಜ್ಜಿ, ಇದು ನಂದೇ ಫೋನು. ನೋಡು, ಸುಮ್ಮನೆ ಯಾರಿಗೂ ಏನು ಅಂತ ಹೇಳಿದ್ರೆ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ಸ್ಟೇಷನ್ ಕರ್ಕೊಂಡೋಗಿ ಬೆಂಡೆತ್ತೀನಿ ನಿಂಗೆ. ಇವ್ರು ಯಾರು ಪೊಲೀಸರು ಬಂದವರಲ್ಲ, ಈ ಫೋನು ಯಾರ್ದಂತ ನನಗೂ ತಿಳಿದು ಹೇಳ್ಬಾರ್ದು, ಇದು ನಂದೇ ಅಂತ ಹೇಳ್ಬೇಕು. ಇಲ್ಲ, ಇವನನ್ನ ಇಲ್ಲಿ ಮಾತಾಡ್ಸೆ ಮಾತಾಡಲ್ಲಪ್ಪ, ನಾನು ಸ್ಟೇಷನ್ ಕರ್ಕೊಂಡೋಗಿ ಇವನ ಜೊತೆ ಮಾತಾಡ್ತೀನಿ.
ಅಯ್ಯೋ ಬೇಡ ಬಿಡಮ್ಮ, ಪಾಪ ಚಿಕ್ಕ ಹುಡುಗನು.
ಅಣ್ಣ, ಚಿಕ್ಕ ಹುಡುಗನಾದ್ರೆ ಏನು, ದೊಡ್ಡ ಹುಡುಗನಾದ್ರೆ ಏನು, ಈ ಫೋನ್ ಎಲ್ಲಿಂದ ಬಂತು ಅಂತ ಹೇಳ್ಬೇಕು ತಾನೆ. ಅವ್ನು ಹೇಳ್ತೀರಿ ಹೆಂಗ್ ಸತಾಯಿಸ್ತಾವ್ ನೋಡೋಣ. ಕರ್ಕೊಂಡೋಗ್ರಿ ನೀವು, ಇವನ್ನ ಬಾಯ್ ಬಿಡ್ಸ್ರಿ. ಎದ್ದೇಳ ಮೇಲೆ, ಎದ್ದೇಳ ಮೇಲೆ. ಮೇಡಮ್ ಮೇಡಮ್ ಈ ಫೋನು ಇಲ್ಲೇ ಸಿಕ್ಕಿದ್ದು ನಂಕ, ಇಲ್ಲೇ ಸಿಕ್ಕಿದ್ದು ಮೇಡಮ್ ಈ ಫೋನು. ಎಲ್ಲೋ ಸಿಕ್ತು, ಎಲ್ಲಿ ಸಿಕ್ತು ಮೇಡಮ್? ನಾನು ಮೊನ್ನೆ ಹಿಂಗೆ ಇಲ್ಲಿ ಕುತ್ಕೊಂಡಿದ್ದೆ, ಆವಾಗ ಇಲ್ಲಿ ಬಿದ್ದಿತ್ತು ಫೋನು ಇದು. ಐ, ಎದ್ದೇಳ ಮೇಲೆ, ಎದ್ದೇಳ ಮೇಲೆ, ನಡಿ ಸ್ಟೇಷನ್ಗೆ, ಎದ್ದೇಳ ಮೇಲೆ. ಕರ್ಕೊಂಡೋಗಮ್ಮ ಸಿಂಚನ, ಇವನ ಜಾಸ್ತಿ ಆಗೋಗ್ಬಿಟ್ಟೈತೆ. ನಾವೆಲ್ಲ ದೊಡ್ಡವರು ಒಳ್ಳೆ ಮಾತನ್ನ ಹೇಳಿದ್ರೆ ಇವನು ಕೇಳಲ್ಲ. ಇಲ್ಲಿ ಕುತ್ಕೊಂಡು ಹೋಗಿ ಬರೋ ಹೆಣ್ಮಕ್ಳನ್ನೆಲ್ಲ ಚುಡಾಯಿಸ್ತಾ ಇರ್ತಾನೆ ಇವನು. ಜಾಸ್ತಿ ಆಗೋಗ್ಬಿಟ್ಟೈತಿ ಇವನ್ಕ.
ಏಯ್ ಸುಮ್ಮನೆ ಸುಮ್ಮನೆ ಇರ್ತೀಯಾ?
ನೀನು ಸುಮ್ಮನೆ ಇರು, ಸುಮ್ಮನೆ ಇರು ಹಂಗೆ ಅಂದು ಅಂದೆ, ಮಕ್ಕಳೆಲ್ಲ ಅದ್ಗೇಡ್ತಾ ಇರೋದು. ಬಾಯಿ ಮುಚ್ಚು. ಸಿಂಚನ, ನನ್ನ ಕಡೆಯಿಂದ ಇವನ್ಗೊಂದು ಕಂಪ್ಲೇಂಟ್ ಕೊಡ್ತೀನಮ್ಮ ಇವನ ಮೇಲೆ. ನಮ್ಮ ಮಗು ಚೈತನ್ಯನ ಸ್ಕೂಲಿಂದ ಹೋಗಿ ಬರ್ತಾ ಹೋಗಿ ಬರ್ತಾ ಏನು ಹಂಗೆ ಚುಡಾಯಿಸ್ತಾ ಇರ್ತಾನೆ ಇವನು. ಬಲ ಪರೋಡಿ ಆಗೋಗವನೆ. ಇವನ್ಕಿಲ್ಲಿ ನೀರ್ ಟ್ಯಾಂಕಿ ಹತ್ರ ಏನು ಕೆಲಸ, ಏನು ಕೆಲಸ ಕೇಳು. ಓ ಹೌದಾ, ಈ ಥರ ಎಲ್ಲ ಮಾಡ್ತೀಯನ ನೀನು? ಆ ಮೇಡಮ್, ನಾನು ಅಜ್ಜಿಗಳನ್ನೆಲ್ಲ ಚುಡಾಯಿಸಲ್ಲ ಮೇಡಮ್, ಬರೀ ಹುಡುಗಿರ್ನ ಅಷ್ಟೇ ನಾನು ಮಾತಾಡಿಸ್ತೀನಿ. ಅಜ್ಜಿಗಳ ಸುದ್ದಿಕ್ಕಿನ್ನೂ ಹೋಗಿಲ್ಲ ಮೇಡಮ್. ನೋಡ್ದಾ ಎಂಥ ಮಾತು ಮಾತಾಡ್ತಾನೆ ಅವನು? ಹಾಂ, ಎಷ್ಟು ಧೈರ್ಯವಾಗಿ ಹೇಳ್ತಾವ್ ನೋಡು. ಸಿಂಚು, ಕರ್ಕೊಂಡೋಗಮ್ಮ, ಕರ್ಕೊಂಡೋಗಿ ಬಾಯ್ ಬಿಡಿಸ್ಬೇಕು ಅವನ್ನ. ಎದ್ದೇಳ ಮೇಲೆ. ಲೇ, ಯಾರಣ್ಣ ಈ ಹುಡುಗನ?
ರಾಜನ ಮಗನಮ್ಮ, ಗವರ್ನರ್ ರಾಜನಲ್ಲ ಮಗನು.
ಲೇ ಅಪ್ಪ, ನನ್ನ ಮಗಳೆಲ್ಲೋ ಫೋನ್ ಬೇಕಾದ್ರೆ ನೀನು ಎತ್ಕೊಂಬಿಡು, ಫೋನ್ ಬೇಕಾಗಿಲ್ಲ ನಮ್ಕ. ನನ್ನ ಮಗಳೆಲ್ಲಿ ಅಂತ ಹೇಳೋ ಸಾಕು. ಸುಮ್ಮನೆ ನಿನ್ನ ಹತ್ರ ಯಾಕೋ ಮಾತು, ನಡಿಯೋ ಸ್ಟೇಷನ್ಗೆ, ನಡಿ ಸ್ಟೇಷನ್ಗೆ. ಮೇಡಮ್, ನಮ್ಮ ಅಪ್ಪನ ನಮ್ಮ ಅಮ್ಮನ ಹೇಳ್ಬಿಟ್ಟು ಬರ್ತೀನಿ. ಏಯ್ ನಡಿಯೋ, ನಡಿ ಸ್ಟೇಷನ್ ನಡಿ. ಸರಿನಪ್ಪ, ಇವನೊಂದು ಸ್ವಲ್ಪ ವಿಚಾರಿಸ್ತೀನಿ ಎಲ್ಲಿಂದ ಬಂತು ಏನು ಅಂತ ಫೋನು. ಕರ್ಕೊಂಡೋಗಮ್ಮ, ಕರ್ಕೊಂಡೋಗು, ಕರ್ಕೊಂಡೋಗಿ ವಿಚಾರಿಸಮ್ಮ, ಮಗು ಎಲ್ಲೋಳ ಏನೋ. ಸರಿನಮ್ಮ, ವಿಚಾರಿಸ್ತೀನಿ. ಅಲ್ಲಮ್ಮ ನಮ್ಮ ಏನಮ್ಮ ಇದು ಕತೆ? ಎಲ್ಲ ನನ್ನ ಹಣೆ ಬರತ್ಗೆ, ಎಲ್ಲ ನನ್ನ ಹಣೆ ಬರ. ಎಷ್ಟು ಸತಿ ಹೇಳಿ ಬುದ್ಧಿ ಕಲ್ಕಳೆ ಬುದ್ಧಿ ಕಲ್ಕಳೆ ಅಂತ ಕಲಿಯೇ ಇಲ್ಲ ಅವಳು, ಕಲಿಯೇ ಇಲ್ಲ. ಎಲ್ಲ ಅವಳು ಆ ಭಗವಂತನಿಗೆ ತಿಳಿಬೇಕು, ಇಲ್ಲ ಆ ಹುಡುಗನ ಕನ ತಿಳಿಬೇಕು. ಅವನ ಹತ್ರ ಐತೆ ಫೋನು. ಅಲ್ಲ, ಫೋನ್ ಹೆಂಗೆ ಬಂತು ಆ ಹುಡುಗನ ಕೈಯಾಗ? ಇದೇನಿದು?
ನಂಗೂ ಅದೇ ಆಶ್ಚರ್ಯ, ಆ ಫೋನ್ ಹೆಂಗೆ ಬಂತು ಇವನ ಕೈಕ ಅಂತ.
ಅದೇನೋ ಅಪ್ಪ, ಇವಾಗಿನ ಕಾಲದಾಗಿನ ಮಕ್ಕಳು ವಿಚಿತ್ರ ಮಕ್ಕಳಾಗೋಗೋರು ಹೋಗು. ಏ ವಿಚಾರಿಸ್ತಾಳಂತೆ, ವಿಚಾರಿಸ್ಲಿರಮ್ಮ, ಹೆಂಗ್ ಬಂತು ಅಂತ ಗೊತ್ತಾಗ್ತದೆ. ವಿಚಾರಿಸ್ಲಿ ವಿಚಾರಿಸ್ಲಿ. ನಡಿಯಮ್ಮ ಚೆನ್ನಮ್ಮ, ನಡಿ ಮನೆಗೆ ನಡಿ. ನಡೀರಿ ನೀವು. ಎಲ್ಲಿಗೆ ಬರೋದು ಏನು ಬರೋದೋ ಬಿಡೋದಕ್ಕೆ ನಂಗೆ ತಲೆ ಕೆಟ್ಟೋಗ್ಬಿಟ್ಟದೆ. ಇವಾಗ ಸಿಂಚು ಫೋನ್ ಮಾಡೋರ್ಗು ಏನು ತಿಳಿಯಲ್ಲ ನಮ್ಗೆ. ನಡಿ ಹೋಗಿ ಅಂತ, ಊರೆಲ್ಲೂ ಹೋಗಲ್ಲ, ಅಲ್ಲೇ ಇರ್ತದೆ.
ಏ ಸುಶೀಲ, ಏ ಸುಶೀಲಿ,
ಇದಾಗ ಪಾಪ ನಿಂಗೆ ಕೂತಿರ್ತಾವನೆ. ಯಾಕಪ್ಪ ಪಾಪನ?
ಎಲ್ಲಮ್ಮ ಅವಳು ಮನೆಯಲ್ಲಿ?
ಯಾಕೆ ಪಾಪನ, ಏನಾಯ್ತು?
ನಾನು ಹೇಳ್ತಾನೆ ಇದ್ದೀನಿ, ಅವನ್ನ ಭದ್ರ ಮಾಡೇ ಶಾನ್ಭೋಗರು ಅವ್ರ ಮನೆ ತಂಟಕ್ಕೆ ಹೋಗ್ಬೇಡ ಹೋಗ್ಬೇಡ ಅಂತ. ಇವಾಗ ನೋಡು, ಪೊಲೀಸರು ಎಳ್ಕೊಂಡು ಹೋದ್ರು ಅವನ್ನ, ರಾಕೇಶನ್ನ.
ಯಾರನ್ನ? ಓ, ಏನು ಹಂಗೆ ಹೇಳ್ತಾ ಇದೀಯಾ? ಅವನ್ನ ಯಾಕಪ್ಪ ಪೊಲೀಸರು ಹೇಳ್ಕೊಂಡು ಹೋಗ್ತಾರೆ? ಹಾಂ, ಅವನ್ನ ಯಾಕಪ್ಪ ಹೇಳ್ಕೊಂಡು ಹೋಗ್ತಾರೆ? ಅವನೇನು ತಪ್ಪು ಮಾಡವನೆ?
ಅಲ್ಲ, ಶಾನ್ಭೋಗ್ರ ಮೊಮ್ಮಗಳು ಸ್ಕೂಲ್ಗೆ ಹೋಗ್ತಾ ಬರ್ತಾ ಆ ಹುಡ್ಗಿನ ಚುಡಾಯಿಸೋದು ನಾನೇ ನೋಡಿದ್ದೀನಿ ಎರಡು ಮೂರು ಸತಿ. ಆ ಹುಡ್ಗಿ ಪಾಡ್ಕ ಆ ಹುಡ್ಗಿ ಹೋಗ್ತಾ ಇದ್ರೆ ಹಿಂದೆನೇ ಹೋಗೋದು, ಮ್ಯಾಲ್ ಬಿದ್ದು ಮಾತಾಡ್ಸೋದು, ಇವೆಲ್ಲ ಮಾಡ್ತಾ ಇದ್ನಲ್ಲ ಅವನು. ನಾನು ಹೇಳಿದ್ನಲ್ಲ ಬೇಡ ಬೇಡ ಅಂತೇಳು ಅಂತ, ಬಿಟ್ಟು ಕೂತ್ರೆ ಬಿಟ್ಟಂಗೆ ಬಿಟ್ಬಿಟ್ಟಿದ್ದಿಲ್ಲ. ಊರುವಾಗ ಗೂಳಿ ಗೂಳಿ ತಿರ್ಗ್ದಂಗೆ ತಿರುಗ್ತಾ ಇರ್ತಾನೆ. ಇವಾಗ ಹೋಗಿ ಸಾಯೋಗ್ರಿ, ಅನ್ಬೋಗ್ಸೋಗ್ರಿ, ನಂಗೇನಾಗಬೇಕು. ಎಳ್ಕೊಂಡು ಹೋದ್ರು ಪಂಡಿತರ ಅಂಗಡಿ ತಾವು ನಿಲ್ಸಿತ್ತು ಕಾರು, ಎಳ್ಕೊಂಡು ಹೋದ್ರು ಪೊಲೀಸರು. ಬೇಕಾಗಿತ್ತ ಈ ವಯಸ್ಸಾಗಿದ್ದೆಲ್ಲನೂ?
ಅಯ್ಯೋ ಪಾಪನ, ನಾವು ಹೇಳಿದ್ರೆ ಅವ್ರು ಎಲ್ಲಿ ಕೇಳ್ತಾರೆ? ಹಾಂ, ನಿಂಗೆ ಯಾಕೆ ಹೋಗು ಅಂತಾಳೆ ನಿನ್ನ ಮಗಳು. ನಾನು ಹೇಳಿದ್ದೀನಿ ಬೇಡ, ಅವ್ರು ಸುದ್ದಿಗೆ ಹೋಗ್ಬೇಡ್ರಿ, ಏನೇನು ಹೆಚ್ಚು ಕಮ್ಮಿ ಆಗ್ತೈತೆ ಅಂತ ಕೇಳಬೇಕಲ್ಲ. ಅಲ್ಲಪ್ಪ, ಏನೋ ಮಾತಾಡ್ಸಿದ ಮಟ್ಟಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಅವ್ರ ಮನೆಗೆ ಬಂದು ಹೇಳ್ಬೇಕಾಗಿತ್ತಾನೆ?
ಮುಚ್ಚು ಬಾಯಿ, ಮುಚ್ಚು ಬಾಯಿ. ಮನೆ ಮಂದಿ ಎಲ್ಲ ಬ- ಎರಡು ಮನೆಯವರು ಬಂದು ಹೇಳಿದ್ರಲ್ಲ ಮನೆಗೆ ಬಂದು ಹಿಂಗೆ ಹಿಂಗೆಲ್ಲ ಮಾಡ್ತಾವನೆ ಅಂತನ್ಬಿಟ್ಟು. ಅದೇನು ಮಾತಂತ ಮಾತಾಡ್ತೀವ? ನಿನ್ನಿಂದ ನಿನ್ನ ಮಗನಿಂದ ನಮ್ಗೆ ಮಾನ ಮರ್ಯಾದೆ ಇಲ್ಲ. ತಿಂತೀರೋ ಉಪವಾಸ ಇರ್ತೀರೋ, ನಮ್ಮ ಪಾಡಕ್ಕೆ ನಾವಿದ್ರೆ ನಮ್ಮನ್ನು ಬೀದಿ ಕೇಳಿತಾ ಇದ್ರಲ್ಲ. ಸಾಯಿಸ್ಬಿಡ್ಬೇಕು ನಿನ್ನ ನಿನ್ನ ಮಗನ್ನ.
ನಮ್ದು ಅದೇ ಕತೆನಪ್ಪ ಆಗಿರೋದು. ಇವಳು ಮಗನಿಂದ ನನ್ನ ಮಗನ್ಕ ನನ್ನ ಮಗಳಕ ಬಾಳಿಲ್ಲ. ಹ್ಞೂ, ಮಾತಾಡಿದ್ರೆ ಬಾಯಿ ತಿರುಗಿಸ್ತಾಳೆ ಹಂಗೆ ಹಿಂಗೆ ಅಂತ. ಏನನ್ನ ಮಾಡ್ಕೊಳ್ಳಿ ಹೋಗಪ್ಪ. ಥು. ಲೇ ಬರ ಇಲ್ಲಿ ರಾಜಾ. ಏನಕ್ಕೆ ಇದ್ಯಾಕೆ ಮವ ಹಿಂಗೆ ಗುರಾಯಿಸ್ತಾ ಇದೀಯಾ?
ಅಲ್ಲೋ, ನಿನ್ನ ಮಗನ್ನ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರಲ್ಲೇ, ನಿಮ್ಗೇನು ಮಾನ ಮರ್ಯಾದೆಗಳೇನಿಲ್ಲೇನಾ?
ಯಾಕ ಏನು ತಪ್ಪು ನನ್ನ ಮಗನು ಅಂತ ತಪ್ಪು? ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಂತ ತಪ್ಪು ನನ್ನ ಮಗನೇನು ಮಾಡಿದ್ನಾ?
ಯಾರಿಗೆ ತಿಳಿದು, ಯಾರಿಗೋ ತಿಳಿದು? ಆ ಅಮ್ಮನ ಕೇಳಿದ್ನಿ ಯಾಕಮ್ಮ ಅಂತ, ಸ್ಟೇಷನ್ ಹತ್ರಕ್ಕೆ ಬರ್ರಿ ಅಂತ ಹೇಳಿದ್ಲು ಆ ಅಮ್ಮನು.
ಲೇ, ಅವ್ರು ಯಾರೋ ಶಾನ್ ಬಗ್ರ ಮನೆಯವರೇ ಕೊಟ್ಟಿರ್ತಾರೆ ಕಂಪ್ಲೇಂಟು. ಯಾಕಂದ್ರೆ ಆ ಶೈತಾನ ಓದ್ತಾ ಬರ್ತಾ ರೇಗಿಸ್ತಾ ಇರ್ತಾನಲ್ಲ ಇವನು. ಮನೆ ಬುದ್ಧಿ ಹೇಳಿದ್ನಲ್ಲ, ಇಲ್ಲ ಹೋಗಲ್ಲ ಅನ್ನಲ್ಲ. ಅಮ್ಮನು ಮಗನು ಮಾತಾಡ್ತಾ ಇದ್ರಪ್ಪ ಆಷಾಢ ತೀರ್ದ್ಮೇಲೆ ಹೆಣ್ಣು ಕೇಳಕ್ ಹೋಗೋಣ ಅಂತ. ಯಾರ ಮನ್ಗೆ ಹೆಣ್ಣು ಕೇಳಕ್ ಹೋಗೋದು? ಶಾನ್ ಬಗ್ರ ಮನ್ಕಂತೆ. ಹ್ಮ್, ಅಮ್ಮನು ಮಗನು ಇಬ್ರು ಹೋತಾರಂತೆ ಹೆಣ್ಣು ಕೇಳಕ್ಕ. ಲೇ, ನಿಂಗೇನು ಮಾನ ಮರ್ಯಾದೆ ಇಲ್ಲೇನೆ? ಮಾನ ಮರ್ಯಾದೆ ಇಲ್ಲ ನಿಂಕ? ಹಾ, ಎಲ್ಲ ತಲೆನೋವು ನಂಕ. ಹ್ಮ್, ಅಂತಿಂತ ತಲೆನೋವಲ್ಲ ನಂಕ. ಏನಕ್ಕೆ ಬೇಕಾಗಿತ್ತು ನಿಮ್ಗೆ ಅವ ಸವಾಸ?
ಅದ್ಯಾಕ ಏನು ಅಂತ ಹೋಗಿ ಕೇಳ್ಕೊಂಬರೋಣ ನಡಿ. ಬಿದ್ದಿರ್ಲಿ ಬಿಡು, ಬಿದ್ದಿರ್ಲಿ ಬಿಡು. ಅಲ್ಲೇ ಇಲ್ಲಿದ್ರೆ ಅವನು ಪರೋಡಿ ಬಿದ್ದೋತಾನೆ, ಜೈಲಾಗಾದ್ರೆ ಆರಾಮಾಗಿತ್ತಾನೆ ಬಿಡು. ಬಿದ್ದಿರ್ಲಿ ಬಿಡು, ಎಲ್ಲ ತಲೆನೋವು ನಂಕ. ಲೇ ಯಾಕಂತಾನೆ ಹೋಗಿ ಕೇಳ್ಕೊಂಬೋಗ, ಯಾಕಂತಾನೆ ಹೋಗಿ ಕೇಳ್ಕೊಂಬೋಗ್ರಿ ಇಬ್ರು ಹೋಗಿ. ಅಯ್ಯೋ ಒಳ್ಳೆ ತಲೆನೋವು ಹೋಗ್ರಪ್ಪ. ಇಸ್ಕೂಲ್ಗೆ ಹೋಗ ಇಸ್ಕೂಲ್ಗೆ ಹೋಗ ಅಂದ್ರೆ ಅವ್ನು ಹೇಳದ್ ಮಾತು ಕೇಳಲ್ಲ. ಹಾಂ, ಇಸ್ಕೂಲ್ಗೆ ಹೋಗೋದು ಬಿಟ್ಬಿಟ್ನ. ಯಾಶ್ಲಾಗ ಹಾಕಿ ಪರೋಡಿ ಎದ್ದೋಗಿದ್ನು. ಹೇಳೋರಿಲ್ಲ ಕೇಳೋರಿಲ್ಲ. ಯಾ ದೊಡ್ಡೋರವರಪ್ಪ ಏನೋ ಹೇಳ್ತಾರೆ ಕೇಳೋಣ ಅನ್ನೋ ಮಾತು ಇಲ್ಲ. ಆಡಿದ್ದೆ ಆಟ. ಅಲ್ಲ, ಶಾನುಭೋಗ್ರ ಮನೆಯವ್ರಿಗೆ ಏನು ತಿರ್ತು? ನನ್ನ ಮಗನ ಏನು ಅಂತ ತಪ್ಪು ಮಾಡಿರೋದು? ಏನು ಪ್ರಪಂಚದಾಗ ಯಾರು ಮಾಡ್ತಿ ತಪ್ಪು ಮಾಡ್ತಾವನ ನನ್ನ ಮಗನ? ಏನಕ್ಕ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋದು ಅವರು? ಹಾಂ,
ಮಾತಾಡಬೇಡ, ಮಾತಾಡಿದ್ದೆ ಅಂದರೆ ಕೋಲಾಗೆ ಒಡೆದು ಒಡೆದು ಸಾಯಿಸ್ಬಿಡ್ತೀನಿ. ನಿಂಗೇನೇ ಬಂದಿರೋದು? ಏನು ಬಂದಿರೋದು? ನಾನು ಹೇಳ್ತಾ ಇಲ್ಲ ಅವನ್ನ ಬಂದೋಬಸ್ತು ಮಾಡು ಮಾಡು ಅಂತ. ಇವಾಗ ನೋಡ್ದ ಎಷ್ಟು ಅವಮಾನ. ಇನ್ನು ನ್ಯಾಯವಾಗಿ ಹದಿನೆಂಟು ವರ್ಷ ಕೂಡ ಇಲ್ಲ, ಆವಾಗೆ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ನು. ಹಾಂ, ಕಾಳ್ನು ಹಂಗೆ ಅಲ್ಲ, ಹನ್ನೆರಡು ವರ್ಷಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋದ್ನು. ಇವತ್ತು ಕಳ್ಳನಾಗವನೆ ಊರ ದೃಷ್ಟಿ ಇರಂಗ ಊರ ಬಿಟ್ಬಿಟ್ಟು ಹೊರಟೋದ್ನವನು. ನಾನು ಹೇಳ್ತಾನೇ ಇದ್ದೀನಿ, ಎಲ್ಲಿ ಕೇಳ್ತೀಯ ನನ್ನ ಮಾತು? ನಿಂಗೆ ದುರಾಂಕರ. ಹೆಣ್ಣು ಕೇಳಕ್ಕೆ ಹೋತಾಳಂತೆ, ಹೆಣ್ಣು ಕೇಳಕ್ಕ. ಶಾನ್ಭೋಗ್ರು ನಿಂತ್ಕೊಂಡವ್ರೆ ಅವ್ರ ಮನೆ ಗೇಟಾಗ ನಿನ್ನ ಮಗನ ಹೆಣ್ಣು ಕೊಡಕ್ಕ. ಏನು ಓದ್ಬಿಟ್ಟು ಒಂದು ಇಪ್ಪತ್ತು ಲಕ್ಷ ಸಂಬಳ ತತ್ತಾನೆ, ಕೊಡ್ದಿದ್ರೆ ಆತದ ನಿನ್ನ ಮಗನ್ಗ? ಫಸ್ಟ್ ಹೋಗಿ ಯಾಕೆ ಕರ್ಕೊಂಡೋಗೋರಂತ ವಿಚಾರಿಸ್ಕೊಂಬೋಗ್ರಿ, ಕಳೆದು ಹೋಗ್ರಿ,
ಎಲ್ಲ ಹಣೆ ಬರ.
ಅನ್ಭೋಗ್ಸ್ರಿ ಅನ್ಭೋಗ್ಸ್ರಿ.
ಏ ಕೂತ್ಕೊಳ್ಳೆ, ಕೂತ್ಕೊ. ಅಯ್ಯೋ ಭಗವಂತ, ಇವರು ಒಳ್ಳೆ ಬುದ್ಧಿ ಹೇಳ್ಕೊಡಲ್ಲ, ನಾವು ಹೇಳ್ಕೊಡ್ತೀನಿ ಅಂದ್ರೆ ಅದಕ್ಕೂ ಬಿಡಲ್ಲ, ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ. ಹಾಂ, ಏನೇನೋ ಮಾಡ್ಕೊಂಡು ಹೋಗಪ್ಪ. ಮುಂದುವರಿಯುವುದು.